ಸಿಲಿಕಾನ್ ಸಿಟಿಯಲ್ಲಿ ಕೆರೆಗಳು ನಶಿಸಿ ಹೋಗ್ತಾ ಇವೆ. ಹೀಗಿರುವಾಗ ಉಳಿದಿರುವಂತಹ ಕೆರೆಗಳನ್ನ ಉಳಿಸಿಕೊಳ್ಳುವ ಪ್ರಯತ್ನದಲ್ಲೂ ಫೇಲ್ ಆಗ್ತಾ ಇದೆ BBMP. ಕೆರೆಯಲ್ಲಿ ಮೆಡಿಕಲ್ ವೇಸ್ಟ್ ಡಂಪ್ ಆದ್ರೂ ಕೂಡ ಕೇರೆ ಮಾಡ್ತಾ ಇಲ್ಲ. RajNews ತಂಡ ವರದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಸದ್ಯ ಕ್ಲೀನ್ ಆಗಿದೆಯಂತೆ. ಹೆಂಗಾಗಿದೆ ನೋಡೋಣ ಬನ್ನಿ.
ನಗರಿಯ ಹಲವು ಕೆರೆಗಳು.
ಬೆಳಂಬೆಳಗ್ಗೆ RajNews ಅಂದ್ರೆ ನಮ್ಮ ವರದಿ ಬಿತ್ತರವಾಗ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಸದ್ಯ ಕ್ಲೀನ್ ಮಾಡೋಕೆ ಮುಂದಾಗಿರುವಂತದ್ದು.
ಕೆರೆನೇ ಮುಚ್ಚೋಗುತ್ತೆ ಸರ್.
HOSKEREHALLI ಕೆರೆಯಲ್ಲಿ ಮೆಡಿಕಲ್ ವೇಸ್ಟ್ ಡಂಪ್, ಅಸುರಕ್ಷಿತ ತಾಣವಾಯಿತು HOSKEREHALLI ಕೆರೆ. ರೋಗ ರುಜಿನ ಭೀತಿಯಲ್ಲಿ ಸ್ಥಳೀಯ ನಿವಾಸಿಗಳು. RajNews ವರದಿಯಿಂದ ಎಚ್ಚೆತ್ತ BBMP ಅಧಿಕಾರಿಗಳು. ಕೆರೆ ಕ್ಲೀನ್ ಮಾಡಲು ಮುಂದಾದ ಬೆಂಗಳೂರು ಪಾಲಿಕೆ. ಡಯಾಗ್ನೋಸ್ಟಿಕ್ ಸೆಂಟರ್ಗೂ BBMP ದಂಡನೆ. ಇತಿಹಾಸ ಜೊತೆಗೆ ತನ್ನದೇ ಆದ ಭವ್ಯ ಪರಂಪರೆಯನ್ನ ಹೊಂದಿರುವ HOSKEREHALLI ಕೆರೆ ಕಿಡಿಗೇಡಿಗಳ ಕೈಗೆ ಸಿಕ್ಕಿ ಒದ್ದಾಡ್ತಾ ಇತ್ತು. ಕೆರೆಯ ಸೌಂದರ್ಯ ಹಾಳು ಮಾಡಲಾಗ್ತಾ ಇತ್ತು. ಬೆಳ್ಳಂಬೆಳಗ್ಗೆ RajNews ವರದಿಯಿಂದ ಎಚ್ಚೆತ್ತ BBMP ಕೆರೆ ಬಳಿ ಇದ್ದ ಮೆಡಿಕಲ್ ವೇಸ್ಟ್ ಸ್ವಚ್ಛತೆಗೆ ಮುಂದಾಯಿತು ನೋಡಿ.
ಹೊಸಕೆರೆಹಳ್ಳಿಯ ಕೆರೆಯಲ್ಲಿ ಕಿಡಿಗೇಡಿಗಳು ಒಂದು ಮಾಡಿರುವಂತಹ ಕೃತ್ಯಕ್ಕೆ ಸದ್ಯ ಕೆರೆಯ ಅಂದವೇ ಹಾಳಾಗ್ತಾ ಇತ್ತು. ಸದ್ಯ ಬೆಳಂಬೆಳಗ್ಗೆ RajNews ನಲ್ಲಿ ಅಂದ್ರೆ ನಮ್ಮ ವರದಿ ಬಿತ್ತರವಾಗ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಸದ್ಯ ಕ್ಲೀನ್ ಮಾಡೋಕೆ ಮುಂದಾಗಿರುವಂತದ್ದು. ಇದೊಂದು Big Impact ಅಂತಾನೆ ಹೇಳ್ಬೋದು RajNews ನ. ಸೊ ಬೆಳಗ್ಗೆ ನಾವು ಒಂದು ಸುದ್ದಿಯನ್ನ ಕೂಡ ಬಿತ್ತರಿಸಿದ್ವಿ. ಅಂತಂದ್ರೆ ಇಲ್ಲಿ HOSKEREHALLI ಕೆರೆಯಲ್ಲಿ ಏನು ಮೆಡಿಕಲ್ ವೇಸ್ಟೇಜ್ ಅನ್ನ ಹಾಕಿ ಕೆರೆಯ ಒಂದು ಹಂದವನ್ನ ಹಾಳು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಕೆರೆಗೆ ಹತ್ತಿಕೊಳ್ಳುವಂತೆ ಎಲ್ಲವೂ ಕೂಡ ಒಂದು ಕಸವನ್ನ ಡಂಪ್ ಮಾಡ್ಲಾಗ್ತಾ ಇತ್ತು. ಹೂಳು ಕೂಡ ತುಂಬಿಕೊಂಡಿತ್ತು. ಆ ಚರಂಡಿ ನೀರು ಕೂಡ ಈ ಒಂದು ಕೆರೆಗೆ ಹರಿತಾ ಇತ್ತು. ಈ ನೆಲೆಯಲ್ಲಿ ಏನು BBMP ಅಧಿಕಾರಿಗಳು ಸದ್ಯ ಈಗ ನಮ್ಮ ವರದಿ ಬಿತ್ತರವಾಗ್ತಾ ಇದೆ, ಎಚ್ಚೆತ್ತುಕೊಂಡು ಕ್ಲೀನ್ ಮಾಡೋಕೆ ಮುಂದಾಗಿರುವಂತದ್ದು.
ಹೌದು, HOSKEREHALLI ಕೆರೆಯ ಅಂದವನ್ನ ಕೆಡಿಸಲು ಕಿಡಿಗೇಡಿಗಳು ಡಯಾಗ್ನೋಸ್ಟಿಕ್ ಸೆಂಟರ್ಗಳಿಂದ ಮೆಡಿಕಲ್ ವೇಸ್ಟ್ ತಂದು ಕೆರೆಗೆ ಡಂಪ್ ಮಾಡ್ತಿದ್ರು. ಕಿಡಿಗೇಡಿಗಳ ಕೃತ್ಯದಿಂದ ಜೀವಜಲದ ಜೊತೆಗೆ ಜಲಚರ ಜೀವಿಗಳಿಗೂ ಕೂಡ ತೊಂದರೆಯಾಗ್ತಾ ಇತ್ತು. ಇನ್ನು ಕೆರೆಯ ಸುತ್ತ ಸಿಜರಿನ್, ರಕ್ತ ಕಲೆಗಳಿರುವ ಗ್ಲೌಸ್, ಬ್ಲಡ್ ಹಾಗೂ ಯುರಿನ್ ಸ್ಯಾಂಪಲ್ ಬಾಟ್ಲ್ಗಳು ಪತ್ತೆಯಾಗಿದ್ವು. ಇನ್ನು ಎಕ್ಸ್ಪೈರಿ ಆಗಿರುವ ಕಾಸ್ಮೆಟಿಕ್ ಗಳನ್ನ ಸುಡುತ್ತಿರುವುದರಿಂದ ಸುತ್ತಮುತ್ತಲಿನ ಜನರ ಮೇಲೆ ದುಷ್ಪರಿಣಾಮ ಕೂಡ ಬೀರ್ತಾ ಇತ್ತು. ಬೆಳಗ್ಗೆ ವರದಿಯಾಗ್ತಿದ್ದಂತೆ BBMP ಅಧಿಕಾರಿಗಳು ಸ್ವಚ್ಛತೆ ಮಾಡಿಸಿದ್ರು. ಇನ್ನು ಕೆರೆಯ ಬಳಿ ಕೆಟ್ಟ ವಾಸನೆಯಿಂದ ಓಡಾಡೋಕು ಕಷ್ಟ ಆಗ್ತಿದೆ ಅಂತ ಸ್ಥಳೀಯರು ಕಿಡಿಕಾರಿದ್ರು. BBMP ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಪ್ರಯೋಜನ ಆಗ್ತಿಲ್ಲವೆಂದು ಆಕ್ರೋಶ ಹೊರಹಾಕಿದ್ರು. ಇನ್ನು ಯಾವುದಕ್ಕೂ ಜಗ್ಗದ BBMP ಕೈಕಟ್ಟಿ ಕುಳಿತಿದ್ರು. ನಮ್ಮ RajNews ವರದಿಯಿಂದ ಎಚ್ಚೆತ್ತ BBMP ಅಧಿಕಾರಿಗಳು ಕೆರೆ ಕ್ಲೀನ್ ಮಾಡಿಸಲು ಮುಂದಾಗಿದ್ದಾರೆ.
ಕೆರೆಯಲ್ಲಿ ತಂದು ಹಾಕೋದ್ರಿಂದ ಇದಕ್ಕೆ ಯಾವ ಸೆಕ್ಯೂರಿಟಿನೂ ಇಲ್ಲದೆ ಹಂಗಿರೋದ್ರಿಂದ ಇರೋ ಕಸನ ತಗೊಂಬಂದು ತಗೊಂಬಂದು ಸುರಿತಾ ಇದ್ದಾರೆ. ಹಾಗೆ ಇದ್ರ ಬಗ್ಗೆ ಇದು ಎಚ್ಚೆತ್ತುಕೊಂಡು ಸರ್ಕಾರ ಮತ್ತು BBMP ಅವರು ಇಬ್ಬರು ಎಚ್ಚೆತ್ಕೊಂಡು ಇದನ್ನೇನಾದರೂ ಒಂದು ದಾರಿಗೆ ತಂದರೆ, ಕೆರೆನ ಒಂದು ಅಚ್ಚುಕಟ್ಟಿಗೆ ತಂದರೆ ಈ ಸಮಸ್ಯೆ ಇರಲ್ಲ. ಇಲ್ಲ ಅಂತಂದರೆ ಈ ಕೆರೆನೇ ಮುಚ್ಚೋಗುತ್ತೆ. ತಂದು ಈ ಡೆಮಾಲಿಷ್ ಮಾಡಿ ನೋಡಿ, ರೋಡ್ ಮಧ್ಯದಲ್ಲಿ ಎಲ್ಲ ಕಟ್ಟಡಗಳು ಡೆಮಾಲಿಷ್ ಮಾಡಿ, ಆ ಡೆಮಾಲಿಷ್ ಮಾಡಿದ್ನೆಲ್ಲ ತಂದು ಸುರಿತಾ ಇರೋದು, ಯಾರು ಕೇಳೋರು ಇಲ್ದಂಗೆ ಆಗ್ಬಿಡ್ತಾರೆ. ಹಾಗಾಗಿ ಇದಕ್ಕೆ ಫಸ್ಟ್ ಸೆಕ್ಯೂರಿಟಿ ಬೇಕು. ಎರಡನೇದಾಗಿ ಸ್ವಲ್ಪ ಇದು ಕೆರೆನ ಒಂದು ಹಂತಕ್ಕೆ ತಂದರೆ ಅವಾಗ ಎಲ್ಲ ಸರಿ ಹೋಗುತ್ತೆ. ಇದ್ರ ಬಗ್ಗೆ ಭಾಳ ಸಂತೋಷ ಆಗ್ತದೆ ಮೇಡಮ್. ಈಗ ಇದ್ರಂತೂ ನಾವು ಭಾಳ ಸಂತೋಷ ಆಗ್ತದೆ. ಈ ರೀತಿ ಮಾಡಬೇಕು, ಈ ಥರ ಮಾಡಿದ್ರೇ ನಮಗೆ ಈಗ ಆಗತ್ತೆ. ಆದರೆ ಕ್ಲೀನ್ ಮಾಡೋದ್ರಲ್ಲಿ ಹೆಚ್ಚಲ್ಲಿಲ್ಲ ಮೇಡಮ್. ಪಾಪ ಅವ್ರು ಬರ್ತಾರೆ, ಕ್ಲೀನ್ ಮಾಡ್ತಾರೆ, ಎಲ್ಲ ಶುದ್ಧ ಮಾಡ್ತಾರೆ, ಮಾಡಿದ್ಮೇಲೆ ತಂದು ಹಾಕ್ತಾ ಇರ್ತಾರೆ. ಅದಕ್ಕೆ ಅವರು ಬಂದು ಈ ಸೆಕ್ಯೂರಿಟಿ ಏನಿದೆ ಅವ್ರದ್ದು ಇದಿದೆ ನೋಡಿ ಮೇಡಮ್, ಅವ್ರ ಹೆಸರನ್ನ ಮರ್ತುಬಿಟ್ಟು ಅವ್ರನ್ನಿಟ್ಟು ಇಲ್ಲಿ ನೈಟ್ ಆ್ಯಂಡ್ ಡೇ ಯಾರು ಇದು ಮಾಡಿದ್ರೆ ಅವು ಮಾಡಿದರೆ ಖಂಡಿತ ಇದನ್ನು ನಾವು ಉಳಿಸ್ಕೋಬೋದು. ಇಲ್ಲಾಂದರೆ ಇಲ್ಲಿ ಮುಚ್ಚೋಗುತ್ತೆ ಕೆರೆ, ಆ ಪರಿಸ್ಥಿತಿಗೆ ಆಗುತ್ತೆ. ಖಂಡಿತ ಮೆಡಿಕಲ್ ವೇಸ್ಟು ಎಲ್ಲನೂ ತಂದಾಕ್ತಾರೆ ಮೇಡಮ್, ವರ್ಸ್ಟ್ ಎಲ್ಲನೂ ತಂದು ಇಲ್ಲೇ ಬಿಸಾಕ್ತಾರೆ. ಇದು ಕೆರೆಪಾಳ್ಯ ಸುತ್ತಮುತ್ತಲು ಬರೀ ಕೆರೆಪಾಳ್ಯ ಅಂತಲ್ಲ, RR ನಗರದಿಂದ ಬರೋರ್ತಕ್ಕಂಥ ಟೂ ವೀಲರಲ್ಲಿ ತಂದವರು ಅವರು ಕೂಡ ಇಲ್ಲಿ ತಂದು ಸುರಿದ್ಬಿಟ್ಟು ಹೋಗ್ತಾರೆ. ಇಲ್ಲಿ ಯಾರು ಕೇಳೋರು ಇಲ್ಲ, ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಖಂಡಿತವಾಗ್ಲೂ ಈ ರೀತಿ ವರದಿ ಮಾಡಿದ್ರೆ ಇದು ನೀವು ಮಾಡೋತಕ್ಕಂಥದ್ದು ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ. ಈ ರೀತಿ ವರದಿ ಮಾಡಿದ್ಮೇಲೆ ಅದನ್ನು ಸರ್ಕಾರ ಮುಟ್ಟತ್ತೆ, ಮತ್ತು BBMPಗೆ ಮುಟ್ಟತ್ತೆ, ಎಲ್ಲರಿಗೂ ಮುಟ್ಟತ್ತೆ. ಇದರಿಂದ ಒಳ್ಳೆ ಕೆಲಸ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಮೇಡಮ್. ಹಾಗಾಗಿ ನಿಮ್ಮ ರಾಜ್ ಟಿವಿಯಿಂದ ಬಂದಿರತಕ್ಕಂಥದ್ದು, ಹಾಗೆ ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ ಈ ರಾಜ್ ಟಿವಿಯಿಂದ ಬಂದಿರೋದು. ದಯವಿಟ್ಟು ಇದನ್ನು ಸರ್ಕಾರ ಗಮನಕ್ಕೆ ಹೋಗೋ ಹಾಗೆ ನೀವು ಪ್ರಚಾರ ಮಾಡಬೇಕು ಅಂತೇಳಿ ನಾನು ಸಂಘದ ಪರವಾಗಿ ನಾವು ವಿನಂತಿಸ್ಕೊಳ್ತೇವೆ.
ಸದ್ಯ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ 162ನೇ ವಾರ್ಡ್ನಲ್ಲಿ ಬರುವ ಮಾರ್ಕ್ ಡಯಾಗ್ನೋಸ್ಟಿಕ್ ಸೆಂಟರ್ ಮೇಲೆ 30,000 ರೂಪಾಯಿ ದಂಡ ಹಾಕಿ ಕ್ರಮವನ್ನ ಕೈಗೊಂಡಿದ್ದಾರೆ. ಅಲ್ಲದೆ ಕೆರೆಯ ಸುತ್ತಲೂ ಯಾವುದೇ ಬಲಿ ಅಥವಾ ಸೆಕ್ಯೂರಿಟಿ ಇಲ್ಲದ ಕಾರಣ ಹೀಗೆ ವೇಸ್ಟೇಜ್ ಹಾಕೋಕೆ ಮುಂದಾಗ್ತಿದ್ದಾರೆ. ಇನ್ನು ಈ ಕೆರೆ ಪುಂಡ ಪೋಖರಿಗಳ ಅಡ್ಡೆಯಾಗಿದೆ. ಸದ್ಯ ತಾತ್ಕಾಲಿಕವಾಗಿ ಮಣ್ಣು ಅಗೆದು ಬೇಲಿ ಹಾಕಿ ಯಾರಿಗೂ ಪ್ರವೇಶ ಮಾಡದಂತೆ ಹಾಕಲಾಗಿದೆ.